ಹಾಯ್ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬೆಳಿಗ್ಗೆನೇ ಎದ್ದು ರೆಡಿಯಾಗಿ ಬಸ್ ಸ್ಟಾಪಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ ಅತ್ತೆಗೋಸ್ಕರ. chennapatana ದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ ಅಲ್ವಾ ಗೌಡ್ಗೆರೆಯಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಸೊ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಪಾಪು ನೋಡ್ಬೋದು ಇಲ್ಲಿ ಯಾರೋ ನಿಂತಿದ್ದಾರೆ ಬ್ಯಾಗ್ ಹಾಕ್ಕೊಂಡು, ಆ ಬ್ಯಾಗ್ ಜಿಪ್ನ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ನಾನು, ಅಮ್ಮ, ಅಜ್ಜಿ, ಪಾಪು, ಅತ್ತೆ ಜೊತೆಗೆ ಅತ್ತೆ ಮನೆ ಹತ್ರ ಒಬ್ಬರು ಆಂಟಿ ಇದ್ದಾರೆ, ಲಕ್ಷ್ಮಿ ಆಂಟಿ ಅಂತ ಹೇಳಿ. ಸೊ ಅವರು ಅವ್ರ ಮಗಳು ಇಷ್ಟು ಜನ ಕೂಡ ಹೋಗ್ತಾ ಇದ್ದೀವಿ. chennapatana ದಲ್ಲಿ ಇಳಿತಿದ್ದಂಗೆ ನಮಗೆ Gowdagere ಬಸ್ಸು ಕೂಡ ಸಿಕ್ತು. ಇವಾಗ ಗೌಡ್ಗೆರೆಗೆ ಹೋಗ್ತಾ ಇದ್ದೀವಿ. ಫುಲ್ಲು ಹಳ್ಳಿ ವಾತಾವರಣ, ಸುತ್ತಲೂ ಕೂಡ ಗ್ರೀನರಿ ತುಂಬ ಚೆನ್ನಾಗಿತ್ತು. ಸೊ ಬಸ್ಸು ನಮಗೆ ಒಂದು ಸ್ವಲ್ಪ ಹಿಂದೆನೇ ನಿಲ್ಲಿಸ್ಬಿಡ್ತು. ಹಾಗಾಗಿ ಇವಾಗ ಬಸ್ನ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು, ಯಪ್ಪ ದೇವ್ರೆ. ಪಾಪುಗೆ ಹ್ಯಾಟ್ ತೊಗೊಂಬರೋಣ ಅಂತ ಅಂದ್ಕೊಂಡೆ, ಬಟ್ ಮತ್ತೆ ಹೋಯ್ತು ನನಗೆ. ಸೊ ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಒಂದು ಮರಿತಾನೆ ಇರ್ತೀನಿ ನಾನಂತೂ ಯಾವಾಗ್ಲೂ. ಸೊ ನಾನೇನು ಅಷ್ಟು ಬಿಸಿಲಿರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಬಿಸಿಲಿತ್ತು. ಬ್ಯಾಂಗ್ಳೂರಲ್ಲಿ ಬಿಸಿಲಿದ್ರೂ ಕೂಡ ನಮಗೇನು ಅಷ್ಟು ಫೀಲ್ ಆಗಲ್ಲ, ಯಾಕಂದರೆ ಬರೀ ಬಿಲ್ಡಿಂಗ್ಗಳೇ ಇರೋದ್ರಿಂದ ನಮ್ಮ ಮೇಲೆ ಬಿಸಿಲು ಬೀಳೋದು ಕಮ್ಮಿ, ಆದರೆ ಇಲ್ಲಿ ಆ ಥರ ಆಗೋದಿಲ್ಲ. ಸೊ ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಎಂಟ್ರಿ ಆಗ್ತಿದ್ದಂಗೆ ಅರವತ್ತಡಿ ಉದ್ದ ಇರುವಂತಹ ಹದಿನೆಂಟು ಕೈಗಳಿರೋ ಚಾಮುಂಡೇಶ್ವರಿ ವಿಗ್ರಹನ ನಾವು ನೋಡಬಹುದು. ಪಂಚಲೋಹಗಳನ್ನ ಯೂಸ್ ಮಾಡಿ ಈ ಒಂದು ಸ್ಟ್ಯಾಚುನ ಮಾಡಿದ್ದಾರೆ. ಜೊತೆಗೆ ಇದು ವರ್ಲ್ಡಲ್ಲೇ ಟಾಲೆಸ್ಟ್, ಅಂದರೆ ತುಂಬ ಉದ್ದ ಇರುವಂತಹ ಒಂದು ಚಾಮುಂಡೇಶ್ವರಿ ಸ್ಟ್ಯಾಚು. ಇದೇ ಫಸ್ಟ್ ಸ್ಟ್ಯಾಚು ಚಾಮುಂಡೇಶ್ವರಿಗೆ ಅಂತ ಇರುವಂಥದ್ದು. ಬೇರೆ ಎಲ್ಲೂ ಕೂಡ ನಾವು ಇಷ್ಟು ದೊಡ್ಡದಾಗಿರುವಂತಹ ಸ್ಟ್ಯಾಚುನ ನೋಡೋದಕ್ಕೆ ಸಿಗೋದಿಲ್ಲ. ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಸಾರಥಿ ಮೂವಿಲಿ ಕೂಡ ಸೇಮ್ ಇದೇ ಸ್ಟ್ಯಾಚು ಇದೆ ಅಂತ ನನಗೆ ಅನಿಸುತ್ತೆ. ಸೊ ಅಲ್ಲಿ ಎಂಟ್ರಿ ಆಗ್ಬೇಕು ನಾವು. ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಬಸವ ಇದೆ, ಬಸವನ ಪಕ್ಕದಲ್ಲಿ ದೇವಸ್ಥಾನ ಇದೆ. ಸೊ ಫಸ್ಟು ಅಲ್ಲಿ ನಾವು ದರ್ಶನ ಮಾಡಿಕೊಂಡು ಆಮೇಲೆ ದೊಡ್ಡ ಸ್ಟ್ಯಾಚು ಏನಿದೆ ಚಾಮುಂಡೇಶ್ವರಿದು, ಸೊ ಅಲ್ಲಿ ಹೋಗಿ ಕಾಯಿ ಏನಾದರೂ ಕಟ್ಟಬೇಕು ಅನ್ನೋ ಥರ ಏನಾದರೂ ಇದ್ದರೆ ಕಾಯಿನೂ ಕೂಡ ತೊಗೊಂಡು ಹೋಗಿ ಅಲ್ಲಿ ನಮಸ್ಕಾರ ಮಾಡಿಸ್ಬಿಟ್ಟು ದೇವ್ರ ಹತ್ರ ಆಮೇಲಿಂದ ತೊಗೊಂಡು ಬಂದು ಕಾಯಿ ಕಟ್ಟಬೇಕು. ಸೊ ತುಂಬ ಜನ ಕಟ್ಟಿದ್ದಾರೆ ಕಾಯಿನ, ನೀವು ನೋಡ್ಬೋದು. ದೇವಸ್ಥಾನ ಸುತ್ತಲೂ ಕೂಡ ಎಲ್ಲಿ ನೋಡಿದ್ರು ಬರೀ ಕಾಯಿಗಳೇ ಇದ್ದಾವೆ. ಸೊ ನಮ್ಮ ಅತ್ತೆ ಹೇಳ್ತಾ ಇದ್ದಿದ್ದು, ನಾನು ಫಸ್ಟ್ ಟೈಮ್ ಬಂದಿರೋದಲ್ವ, ಅವರು ಆಲ್ರೆಡಿ ಏಳು ಸಲ ಬಂದು ಕಾಯಿನ ಕಟ್ಟಿದ್ದಾರೆ. ಈ ಸಲ ಅವರು ಮಡ್ಡಕ್ಕೆ ಕೊಡಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಮ್ಮನ್ನು ಕರೆದ್ರು, ಸರಿ ಹೋಗಿ ಬರೋಣ ಅಂದ್ಬಿಟ್ಟು ಬಂದ್ವಿ. ಸೊ ತುಂಬ ಜನ ಇದ್ದಾರೆ. ಅವ್ರು ಆ್ಯಕ್ಚುಲಿ ಸಂಡೇ ತುಂಬ ಜನ ಇರ್ತಾರೆ, ಸಂಡೇ ಬೇಡ ಟ್ಯೂಸ್ಡೇ ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ಟ್ಯೂಸ್ಡೇ ಬಂದ್ವಿ ನಾವು, ಜಾಸ್ತಿ ಜನ ಇರಲ್ಲ ಅಂತ. ಬಟ್ ಸಖತ್ತು ಜನ ಇವತ್ತೂ ಕೂಡ. ಮತ್ತೆ ಬೆಳಗ್ಗೆನೆ ಬಂದ್ಬಿಡ್ತಾ ಇದ್ರಂತೆ ಐದೂವರೆಗೇನೆ. ಸೊ ಇಷ್ಟೊತ್ತಿಗೆ ಅವರೆಲ್ಲ ದರ್ಶನ ಮುಗಿಸ್ಕೊಂಡು ಹನ್ನೆರಡು ಹನ್ನೆರಡುವರೆಗೆಲ್ಲ ಮನೆಗೆ ಹೋಗ್ತಾ ಇದ್ರು. ಬಟ್ ನಾವು ಬರೋದೊಂದು ಸ್ವಲ್ಪ ಲೇಟ್ ಆಯಿತು. ನಾವು ಮನೆ ಬಿಟ್ಟಿದ್ದೆ ಎಂಟು ಗಂಟೆ ಆಗಿತ್ತು. ನಾನು ದರ್ಶನ ಮುಗಿಸ್ಕೊಂಡು ಬಂದೆ. ದರ್ಶನ ತುಂಬ ಚೆನ್ನಾಗಾಯಿತು.
ಪಾಪು ಇರೋದ್ರಿಂದ ಅರ್ಧದಿಂದ ಒಳಗಡೆ ಬಿಟ್ಟರು. ನನ್ನನ್ನು ಮತ್ತು ಅಜ್ಜಿನ ಇಬ್ಬರನ್ನೂ ಕೂಡ ಬಿಟ್ಟಿದ್ರು. ತುಂಬ ರಶ್ ಇರೋದ್ರಿಂದ ಅತ್ತೆ ನನ್ನ ಕೈಲಿ ದರ್ಶನ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಅಮ್ಮ ಫಸ್ಟ್ ಟೈಮ್ ಬಂದಿರೋದು, ದರ್ಶನ ಮಾಡಬೇಕಲ್ಲ, ಜೊತೆಗೆ ಅವ್ರು ಕಾಯಿ ಕೂಡ ಕಟ್ತೀನಿ ಅಂತ ಹೇಳಿದರು. ಸೊ ಅಷ್ಟು ದೂರದಿಂದ ಬಂದು ದರ್ಶನ ಮಾಡದೆ ಹಂಗೆ ಹೋದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಪಾಪುನ ಎತ್ಕೊಂಡು ಹೋದರೆ ಬಿಡ್ತಾರೆ ಅಲ್ವಾ ಅಂತ ಹೇಳಿ ಪಾಪುನ ಕರ್ಕೊಂಡು ಹೋದ್ರು ಜೊತೆಲಿ. ಸೊ ನಾನಿಲ್ಲಿ ಹೊರಗಡೆ ನಿಂತ್ಕೊಂಡಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರು ಬರ್ತಾರೆ ಅಂತ ಹೇಳಿ. ಆರಾಮಾಗಿ ಬಸ್ಸಲ್ಲಿ ಬರ್ಬೋದು, ಬಸ್ ಫೆಸಿಲಿಟೀಸ್ ಚೆನ್ನಾಗಿದೆ. ಸೊ chennapatana ಕ್ಕೆ ಬಂದು ಇಳ್ಕೊಂಡ್ರೆ ಅಲ್ಲೇ ಬಸ್ ಹೋಗ್ತಾ ಇರುತ್ತೆ, ತುಂಬ ಬಸ್ಗಳು ಓಡಾಡುತ್ತೆ ಗೌಡಗೆರೆಗೆ. ಸೊ ದೇವಸ್ಥಾನದ ಹತ್ರನೇ ಬಸ್ ಕೂಡ ನಮಗೆ ಸ್ಟಾಪ್ ಇರುತ್ತೆ, ಆರಾಮಾಗಿ ನಾವು ಟ್ರಾವೆಲ್ ಮಾಡ್ಬೋದು. ಇಲ್ಲಿ ದೇವಸ್ಥಾನದ ಹಿಂದೆಗಡೆ ಒಂದು ಕಲ್ಲಿಗೆ ಎಲ್ಲರೂ ಕಾಯಿನ್ ಅಂಟಿಸ್ತಾ ಇದ್ರು. ಏನಕ್ಕೆ ಕಟ್ಟಿಸ್ತಾ ಇದ್ರು ಅಂತ ನನಗೂ ಗೊತ್ತಿಲ್ಲ. ನಾನು ಅಂಟ್ಸೋಣ ಅಂತ ಅಂದ್ಕೊಂಡೆ, ಬಟ್ ಸುಮ್ಮನೆ ಏನಕ್ಕೆ ಅಂಟ್ಸೋದು ಅಂದ್ಬಿಟ್ಟು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಏನು ಮಾಡ್ತಿದ್ದಾರೆ ಇವರು ಅಂತ ಹೇಳಿ. ಅಮ್ಮ ನೋಡಿ ದರ್ಶನ ಮಾಡ್ಕೊಂಡು ಬಂದೇ ಬಿಟ್ಟರು.
ಕಳ್ಳಿ ಎರಡೆರಡು ಸಲ ದರ್ಶನ ಮಾಡ್ಕೊಂಡ್ ಬಂದ್ರಾ? ಆ?
ಒಳಗಡೆ ದೇವಸ್ಥಾನದಲ್ಲಿ ನಿಂತಿರ್ತಾರಲ್ವ, ನೋಡ್ಕೊಳ್ತಾ ಇರ್ತಾರಲ್ವ, ಸೊ ಅವರು ಆ್ಯಕ್ಚುಲಿ ಪಾಪುನ ಕಂಡಿಡ್ದು ಬಿಟ್ಟಿದ್ದಾರೆ. ಫಸ್ಟ್ ಟೈಮ್ ಹೋದಾಗ ಮಾತಾಡಿಸ್ತಾ ಇದ್ರು, ಮತ್ತೆ ಹೋಗಿದ್ದಾರಲ್ಲ ಆವಾಗ ಪಾಪು ಇವಾಗ ತಾನೇ ಹೋಯ್ತಲ್ವ ಮುಖ ತೋರಿಸಿ ಅಂತ ಪಾಪು ಕೇಳಿದ್ದಾರೆ. ಪಾಪು ಕಿಲಾಡಿ ನನ್ನ ಮಗಳು ಆ ಕಡೆನೇ ತಿರ್ಕೊಳ್ತಾ ಇದ್ಲು, ಅವ್ರ ಮುಖನೇ ತೋರಿಸಿಲ್ಲ ಅವರಿಗೆ. ಮಾಡೋದಕ್ಕಾಗಲ್ಲ ಅಲ್ವಾ, ಸಮ್ಟೈಮ್ಸ್ ಈ ಥರ ಎಲ್ಲ ಮಾಡಬೇಕಾಗತ್ತೆ ದರ್ಶನ ಮಾಡೋದಕ್ಕೆ. ಸೊ ಇವಾಗ ಚಾಮುಂಡೇಶ್ವರಿ ಹತ್ರ ಹೋಗಿ ಕಾಯಿನ ಮುಟ್ಟಿಸ್ಬಿಟ್ಟು ಕಾಯಿ ಕಟ್ಟೋದಕ್ಕೆ ಅಂತ ಹೇಳಿ ಬಂದ್ವಿ. ಇವಾಗ ನಾನು ಕೂಡ ಕಾಯಿ ಕಟ್ತಾ ಇದ್ದೀನಿ. ಕಾಯಿ ಕಟ್ಟೋದಕ್ಕೆ ಅಂತ ಹೋದಾಗ ಕರೆಕ್ಟಾಗಿ ಬಸವನ್ನು ಕೂಡ ಕರ್ಕೊಂಡು ಬಂದರು. ಅಮಾವಾಸ್ಯೆಲ್ಲೋ ಹುಣ್ಣಿಮೆ ಟೈಮಲ್ಲೋ ಏನೋ ಈ ಬಸವನ ಮೇಲೆ ನೀರು ಹಾಕ್ತಾರಂತೆ, ಕೆಳಗಡೆ ಜನರನ್ನ ಕೂರಿಸ್ಬಿಟ್ಟು, ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾಯಿದ್ರು. ಮೂರು, ಐದು, ಏಳು ಮತ್ತು ಒಂಬತ್ತು ಇಷ್ಟು ವಾರ ಕಾಯಿನ ಕಟ್ಬೋದು. ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಸೊ ಅಷ್ಟು ದಿನ ಬಂದು ಕಾಯಿನ ಕಟ್ಟಿದ್ರೆ ಒಳ್ಳೇದಾಗತ್ತೆ, ಅಂದ್ಕೊಂಡಿರೋದಾಗತ್ತೆ ಅನ್ನೋದು ಒಂದು ನಂಬಿಕೆ, ನನಗೂ ಗೊತ್ತಿಲ್ಲ. ಸೊ ಅಮ್ಮ ಕಟ್ತಾ ಇದ್ದಾರೆ, ನೋಡಬೇಕು ಆಗುತ್ತಾ ಇಲ್ವಾ ಏನು ಅಂತ ಹೇಳಿ. ಮಂಟಪದ ಕೆಳಗಡೆ ಒಂದು ಬಸವನ ಸ್ಟ್ಯಾಚು ಕೂಡ ಮಾಡಿದ್ದಾರೆ. ಆ ಸ್ಟ್ಯಾಚು ಸುತ್ತಲೂ ಕೂಡ ಎಷ್ಟು ವಾರ ಕಟ್ತೀವಲ್ವ ಅಷ್ಟು ವಾರ ಸುತ್ತಬಿಟ್ಟು ಆಮೇಲಿಂದ ಮತ್ತೆ ಬೇಡ್ಕೊಂಡು ಬಂದು ಇಲ್ಲಿ ಕಾಯಿನ ಕಟ್ಬೋದು. ತುಂಬ ಜನ ಕಾಯಿಗಳನ್ನ ಕಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಎಷ್ಟು ಕಾಯಿಗಳಿದ್ದಾವೆ ಇಲ್ಲಿ ಅಂತ ಹೇಳಿ. ನಾನು ಏನಂತ ಅಂದ್ಕೊಂಡು ಕಟ್ತಾ ಇಲ್ಲ, ಎಲ್ಲ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಕಟ್ತಾ ಇದ್ದೀನಿ ಅಷ್ಟೇ. ಸೊ ಏನು ಕೇಳ್ಕೊಳ್ಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ ಆ ಟೈಮಲ್ಲಿ. ಸೊ ಹಂಗಾಗಿ ಜಸ್ಟ್ ಹಾಗೆ ರ್ಯಾಂಡಮಾಗಿ ಕಟ್ತಾ ಇದ್ದೀನಿ, ಒಳ್ಳೇದಾಗಲಿ ಅನ್ನೋ ಒಂದು ರೀಸನಿಗೆ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಮಧ್ಯದಲ್ಲಿ ಸ್ಟ್ಯಾಚು ನೀವು ನೋಡ್ತಾ ಇರ್ಬೋದು, ಬಸವನ ಸ್ಟ್ಯಾಚು, ಅದು ತುಂಬ ರಿಯಲ್ ಅಂತ ಅನಿಸುತ್ತೆ ನೋಡೋದಕ್ಕೆ. ನಾವು ಮೂರು ವಾರ ಕಟ್ಟೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹಂಗಾಗಿ ಬರೀ ಮೂರು ಸುತ್ತು ಮಾತ್ರ ಸುತ್ತಿದ್ವಿ. ಇವಾಗ ಅಮ್ಮ ಕಟ್ತಾರೆ ಅಂತಂದರೆ ಡೆಫಿನೆಟ್ಲಿ ನಾನು ಅಮ್ಮನ ಜೊತೆ ಬರಲೇಬೇಕಾಗುತ್ತೆ. ಸೊ ಹಂಗಾಗಿ ನಾನು ಕಟ್ಟೋಣ ಬಿಡು ಅಂತ ಹೇಳಿ ಕಾಯಿ ಕಟ್ಬಿಟ್ಟು ಒಳ್ಳೇದು ಮಾಡಮ್ಮ ಅಂತ ಬೇಡ್ಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ಅಕ್ಕಿ ಪಾಯಸ, ಅನ್ನ ಸಾಂಬಾರು ಹಾಕಿದ್ರು ಪ್ರಸಾದಕ್ಕೆ, ತುಂಬಾ ರುಚಿಯಾಗಿತ್ತು. ಸೊ ಎಲ್ಲೇ ನಾವು ಏನೇ ಊಟ ಮಾಡಿದ್ರು ಕೂಡ ಪ್ರಸಾದದಷ್ಟು ರುಚಿ ಎಲ್ಲೂ ಸಿಗಲ್ಲ. ಏನಾದರೂ ತಿಂದಾಗ ಒಂದು ಸಮಾಧಾನ ಫೀಲ್ ಆಗುತ್ತೆ ಗೊತ್ತಾ, ಆ ಸಮಾಧಾನನೂ ಕೂಡ ಎಲ್ಲೂ ಸಿಗಲ್ಲ ಅಂತ ನನಗನ್ಸುತ್ತೆ. ಸೊ ಪ್ರಸಾದ ತಿಂದು ಮುಗಿಸ್ಬಿಟ್ಟು ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಇವಾಗ ಟೈಮ್ ಬಂದು ಒನ್ ಓ ಕ್ಲಾಕ್ ಆಗಿದೆ. ಇವಾಗ ನಾವು ಕೂಡ ಹೊರಡ್ತೀವಿ. ಇಲ್ಲಿ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ಹೋಗೋಣ ಅಂತ ನಿಂತಿದ್ದೀವಿ. ಆ ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದೆ ನಾನು, ಅದ್ರದ್ದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ.
ಸೊ ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಟೈಮ್ ಬಂದು ಫೋರ್ ತರ್ಟಿ ಆಗಿದೆ. ಸೊ ಪಾಪುನು ಕೂಡ ಒಂದು ಸ್ವಲ್ಪ ಡೈಪರ್ ಬಿಟ್ಬಿಟ್ಟು ಮಲಗಿಸಿದ್ದೀನಿ. ಸೊ ಬಸ್ ಸ್ಟಾಪಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಹಂಗೆ ಜ್ಯೂಸ್ ಎಲ್ಲ ಕುಡ್ಕೊಂಡು ಬಂದ್ವಿ. ಬಟ್ ವೀಡಿಯೋ ಏನು ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಪಾಪುನ ಎತ್ಕೊಂಡು ಮೊದಲೇ ಫುಲ್ ಬಿಸಿಲಿಗೆ ಅದಕ್ಕೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಸೊ ಹಾಗಾಗಿ ಅಲ್ಲೇನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಇವಾಗ ಮನೆಗೆ ಬಂದು ಸ್ವಲ್ಪ ನಾನು ಡ್ರೆಸ್ ಎಕ್ಸ್ಚೇಂಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಸೊ ಪಾಪುಗೆ ಡ್ರೈ ಡೈಪರ್ ಎಲ್ಲ ತೆಗೆದ್ಬಿಟ್ಟು ಮಲಗಿಸಿದ್ದೀನಿ. So first time I think ನಾನು ಅವಳಿಗೆ ಎಷ್ಟೊತ್ತು ಡೈಪರ್ ಹಾಕಿರೋದು. ಸೊ ಅವಳಿಗೊಂದು ಸ್ವಲ್ಪ ಫೀಡ್ ಮಾಡಿ ಮಲಗಿಸ್ತೀನಿ. ನನ್ನ ಮಗಳು ಕೂಡ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾಳೆ. ಹೌದು ಅಲ್ಲ ಚಿನ್ನಿಮ್ಮ, ಫುಲ್ ಟಯರ್ಡ್ ಆಗಿದ್ದೀರಲ್ಲಪ್ಪ. ಸೆಕೆಗೆ ಫುಲ್ ಬೇವ್ರ್ತಾ ಇದ್ಲು ನನ್ನ ಮಗಳು, ಫುಲ್ ಬೇವ್ತಾ ಇದ್ಲು. ಓಕೆ ಬಾಯ್.
ಈ ದೇವಸ್ಥಾನ ಇನ್ನೂ ಯಾರಾದರೂ ನೋಡಿಲ್ಲ ಅಂತಂದರೆ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಇನ್ನೊಂದು ವಿಷಯ ನಿಮ್ಮ ಜೊತೆ share ಮಾಡಬೇಕು ಅಂತ ಅನ್ನಿಸ್ತು. ಏನಪ್ಪ ಅಂದರೆ ಇವಾಗ ಏಪ್ರಿಲ್ ಅಲ್ವಾ, ಸೊ ಲಾಸ್ಟ್ ಇಯರ್ ನಾನು ಇನ್ನೂ ಕೂಡ ವರ್ಕ್ ಮಾಡ್ತಾ ಇದ್ದೆ. ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇನ್ನೂ ವರ್ಕ್ ಮಾಡ್ತಾ ಇದ್ದೆ. ಮೇಗೆ ನಾನು ಕೆಲಸ ಬಿಟ್ಟಿದ್ದು ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಸೊ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಕೂಡ ಸಾರಿ ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ. ಸೊ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಕೂಡ ಇಲ್ಲಿವರೆಗೂ ಒಂದಿನನೂ ಕೂಡ ನಾನು ಗ್ಯಾಪ್ ತೊಗೊಂಡಿಲ್ಲ, ಅಂದರೆ ಬ್ರೇಕ್ ಅಂತ ಕೊಟ್ಟಿಲ್ಲ. ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಕೆಲಸಕ್ಕೆ ಜಾಯ್ನ್ ಆಗಿದ್ದು. I think ನಮ್ಮದು ಮಾರ್ಚಲ್ಲಿ ಏನೋ ಎಕ್ಸಾಮ್ಸ್ ಮುಗೀತು, ಮೇ ಆರ್ ಏಪ್ರಿಲಲ್ಲಿ ರಿಸಲ್ಟ್ ಬಂತು. ಒಂದೇ ಒಂದು ತಿಂಗಳು ಮನೇಲಿ ಇದ್ದಿದ್ದಕ್ಕೇ ಹೆಂಗಂತಂದರೆ ಫುಲ್ಲು ಒಳ್ಳೆ ಏನಪ್ಪ ಇದು ಕೆಲಸನೇ ಸಿಗ್ತಾಯಿಲ್ಲ ನನಗೆ, ಒಂದು ತಿಂಗಳಾಗೋಯ್ತು ನಾನು ಕಾಲೇಜ್ ಮುಗಿಸಿ ಕೆಲಸನೇ ಸಿಗ್ತಾಯಿಲ್ಲ ಅಂತ ಫುಲ್ಲು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಒಂದು ತಿಂಗಳಲ್ಲೇ ತುಂಬ ಕಡೆ ನಾನು ಕೆಲಸಕ್ಕೆ ಟ್ರೈ ಮಾಡ್ತಾಯಿದ್ದೆ. ತುಂಬ ಅಂದರೆ ಒಂದು ಮೂರು ನಾಲ್ಕು ಕಡೆ ಹೋಗಿರ್ಬೋದು. ಇವಾಗ ನಾರ್ಮಲಾಗಿ ಹೆಂಗೆ ಅಂತಂದರೆ ಕನ್ಸಲ್ಟೆನ್ಸಿ ಅಂಡರಲ್ಲಿ ಬರುತ್ತೆ ಗೊತ್ತಾ, ಸೊ ಜಾಸ್ತಿ ಕನ್ಸಲ್ಟೆನ್ಸಿ ಹತ್ರನೇ ಹೋಗಿ ಹೋಗಿ ಬರ್ತಾ ಇದ್ದಿದ್ದಾಯಿತು ನಂದು. ಬಟ್ ಎಲ್ಲರೂ ಹೆಂಗಂತಂದರೆ ನಾರ್ಮಲಾಗಿ ಪೇ ಮಾಡಿ ಕೆಲಸ ತೊಗೊಳ್ಳಿ ಅನ್ನೋ ಥರ ಇತ್ತು. ಸೊ ಒಂದು ಮೂರು ನಾಲ್ಕು ಕಡೆ ಆ ಥರ ಹೋಗಿದ್ದೆ. ಅದಾದಮೇಲೆ ಒಂದು ಮಾರ್ಕೆಟಿಂಗ್ ಕೂಡ ಹೋಗಿದ್ದೆ, ಬಟ್ ನಂಗೆ ಗೊತ್ತಿರಲಿಲ್ಲ ಅದು ಮಾರ್ಕೆಟಿಂಗ್ ಅಂತ. ಹೋಗ್ಬಿಟ್ಟೆ. ಹೋಗಿ ಫಸ್ಟ್ ಡೇ ಇಂಟರ್ವ್ಯೂ ಎಲ್ಲ ಆಯಿತು. ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಬನ್ನಿ ಅಂತ ಕರೆದ್ರು. ಸದ್ಯ ಹೆಂಗೋ ಕೆಲಸ ಸಿಕ್ತಪ್ಪ ಅಂತ ಫುಲ್ ಖುಷಿಯಲ್ಲಿ ಮನೆಗೆ ಬಂದೆ. ಮನೆಗೆ ಬಂದು ನೆಕ್ಸ್ಟ್ ಡೇ ಫುಲ್ ಬೆಳಗ್ಗೆನೇ ಎದ್ದು ಟಿಪ್ ಟಾಪಾಗಿ ರೆಡಿ ಆಗಿ ಎಂಟು ಗಂಟೆಗೆ ಆಫೀಸ್ ಏನೋ ಇತ್ತು ಅನ್ಸುತ್ತೆ, ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ಇತ್ತು ಅಂದ್ಕೊಳ್ತೀನಿ, ಗಿರಿನಗರ ಹತ್ರ. ಸೊ ನನ್ನ ತಮ್ಮನ ಹತ್ರ ಡ್ರಾಪ್ ಹಾಕಿಸ್ಕೊಂಡು ಹೋದೆ. ಆಲ್ಮೋಸ್ಟ್ ಹನ್ನೊಂದು ಗಂಟೆವರೆಗೂ ವೇಟ್ ಮಾಡಿಸಿದ್ರು. ಅದಾದಮೇಲೆ ನೋಡಿದ್ರೆ ಎಲ್ಲರೂ ಸೇಲ್ಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಆಟೋದಲ್ಲಿ. ನನಗೆ ಗೊತ್ತಾಗ್ತಾ ಇಲ್ಲ, ಅಂದರೆ ಫಸ್ಟು ಕಾಲೇಜ್ ಮುಗಿಸ್ ಹೋಗಿದ್ದಲ್ವ, ನನಗೇನು ಐಡಿಯಾ ಇಲ್ಲ.
ಸೊ ಹೋಗ್ತಾ ಇದ್ದಾರೆ. ಆಮೇಲೆ ನೋಡಿದ್ರೆ ಮನೆ ಮನೆಗೆ ಹೋಗಿ ಇದು ಬಾಟಲಲ್ಲಿ ಆಯುರ್ವೇದಿಕ್ ಜೆಲ್ ಅದೆಲ್ಲ ಬರುತ್ತಲ್ಲ ಅದು, ಆಮೇಲೆ ಬಾಕ್ಸ್ಗಳು ಅದೆಲ್ಲಾನು ಸೇಲ್ ಮಾಡ್ತಾಯಿದ್ರು. ನನಗೆ ಯಾವ್ದು ಗುರು ಇದು ಅಂತ ಅಂದ್ಕೊಂಡು, ಅಂದರೆ ಅದು ಕೂಡ ಒಳ್ಳೇದೇ ಇಲ್ಲ ಅಂತಲ್ಲ, ಬಟ್ ಏನಂತ ಅಂದರೆ ನನಗೆ ಒಂದು ಆಫೀಸಲ್ಲಿ ಕುತ್ಕೊಂಡು ವರ್ಕ್ ಮಾಡೋ ಥರ ನನಗೆ ಬೇಕಾಗಿದ್ದಿದ್ದು ಕೆಲಸ. ನಿಮ್ಮದೇ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ ಗೈಸ್ ಯಾರು ನನಗೆ. ಸೊ ವಾಟರ್ ಬಿಲ್ ಬಂತು, ಓಕೆ, ನಾನು ಅವಾಗಲೇ ಹೇಳ್ದಂಗೆ. ಸೊ ನನಗೆ ಆಫೀಸಲ್ಲಿ ಕುತ್ಕೊಂಡು ವರ್ಕ್ ಮಾಡೋ ಥರದ್ದು ಬೇಕಾಗಿತ್ತು. ಇವ್ರು ನಮಗೆ ಹೇಳಿರಲಿಲ್ಲ ಈ ಥರ ಕೆಲಸ ಅಂತ. ಹೋಗ್ಬಿಟ್ಟಿದ್ದೀನಿ, ಈ ಥರ ಸೇಲ್ ಮಾಡಬೇಕು, ನನಗೆ ಹೆಂಗೆ ಹೇಳೋದು ಅವರಿಗೆ ಅಂತ ಒಂದು ಕಡೆ ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ಇದ್ದೆ. ಆಮೇಲೆ ಆಯ್ತು ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಕಾಲ್ ಮಾಡಿದೆ. ನನ್ನ ಹತ್ರ ಫೋನ್ ಕೂಡ ಇರಲಿಲ್ಲ ಅವಾಗ. ಅಮ್ಮನಿಗೆ ಕಾಲ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಅಂತ ಹೇಳಿದೆ. ಅವ್ರು ಬೈದ್ಬಿಟ್ಪ ನಮಗೆ ನಿನ್ನೆ ಹೇಳಿದ್ರ ಹಂಗೆ ಹಿಂಗೆ ಅಂತ ನಮ್ಮಮ್ಮ ಫುಲ್ ಬೈತಾ ಇದ್ರು. ಸೊ ಅಟ್ಲೀಸ್ಟ್ ನಾನು ಅವ್ರಿಗೆ ಹೇಳೋಕ್ಕೆ ನನಗೆ ಧೈರ್ಯನೂ ಇಲ್ಲ. ನೀವು ಅಂದರೆ ಜಗಳ ಮಾಡೋದಕ್ಕೂ ನನಗೆ ಧೈರ್ಯ ಇಲ್ಲ. ಇವಾಗಾದರೆ ಒಂದು ಸ್ವಲ್ಪ ಪರವಾಗಿಲ್ಲ, ಅವಾಗಂತೂ ನನಗೆ ಮಾತಾಡೋಕ್ಕೆ ಫುಲ್ ಭಯ ಆಗ್ತಾ ಇತ್ತು. ಇನ್ನೇನು ಮಾಡೋದು, ಹೋಗಿದ್ದೀನಲ್ಲ ಇವತ್ತೊಂದಿನ ಮಾಡಿ ಮುಗಿಸ್ಬಿಡೋಣ ಅನ್ನೋ ಥರ ಇತ್ತು ಮೈಂಡಲ್ಲಿ. ಜೊತೆಗೆ ಫುಲ್ಲು ಬಿಸಿಲು, ಅದು ಅಲ್ಲದೆ ನಾನು ಆಫೀಸಲ್ಲಿ ಕುತ್ಕೊಂಡು ವರ್ಕ್ ಮಾಡೋದಂತ ಬಿಲ್ಡಪ್ಪಲ್ಲಿ ಹೀಲ್ಸ್ ಬರೆ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಇವ್ರು ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ. ನನಗೆ ಹೀಲ್ಸ್ ಹಾಕಿರೋದಕ್ಕೂ ಅದಕ್ಕೂ ಫುಲ್ಲು ಕಾಲು ನೋವು ಬಂದುಬಿಟ್ಟಿದೆ. ಜೊತೆಗೆ ಹೊಟ್ಟೆ ಬರೆ ಫುಲ್ ಹಸಿತಾ ಇದೆ, ಯಾಕಂದರೆ ಮಾರ್ನಿಂಗ್ ತಿಂಡಿ ತಿನ್ಕೊಂಡು ಹೋಗಿರಲಿಲ್ಲ, ನೈಟ್ ಕರೆಕ್ಟಾಗಿ ನಿದ್ದೆ ಇಲ್ಲ. ಯಾಕಂದರೆ ಫಸ್ಟ್ ಟೈಮ್ ಕೆಲ್ಸಕ್ಕೆ ಸೇರ್ಕೊತಾ ಇರೋದು, ನಿಮಗೆ ಗೊತ್ತಿರುತ್ತೆ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ನೈಟ್ ಪೂರ್ತಿ ನಿದ್ದೆ ಇಲ್ಲ, ನಾಳೆ ಆಫೀಸ್ಗೆ ಹೋಗಬೇಕು, ಆ ಥರದ್ದೆಲ್ಲ ಫುಲ್ ಮೈನಲ್ಲಿ ಏನೇನೋ ಓಡ್ ಓಡ್ತಾ ಇರುತ್ತೆ. ಸೊ ಹಂಗಾಗಿ ಹೊಟ್ಟೆ ಬೇರೆ ಹಸ್ತಿದೆ, ಬಿಸಿಲು ಬೇರೆ ಇದೆ, ನನಗೆ ಆಗ್ತಾನೆ ಇರಲಿಲ್ಲ ಯಪ್ಪ ಅಂದ್ಬಿಟ್ಟು ಫೈನಲ್ ಆಗಿ ಧೈರ್ಯ ಮಾಡಿ ಅವ್ರಿಗೆ ಹೇಳ್ದೆ, ಇಲ್ಲ ನಾನು ಹೋಗ್ತೀನಿ ಮನೆಗೆ, ಈ ಥರ ಹೇಳಿರಲಿಲ್ಲ ನನಗೆ, ನಮ್ಮ ಮನೇಲಿ ಬೈತಿದ್ದಾರೆ ಅಂತ ಹೇಳಿದೆ. ಯಾರೋ ಯಪ್ಪ ಹಾಫ್ ಆನ್ ಅವರ್ ಕುತ್ಕೊಂಡು ನನಗೆ ಬೋಧನೆ ಮಾಡ್ದ, ಇಲ್ಲ ನಾನು ಹಿಂಗೆ ಸೇರ್ಕೊಂಡಿದ್ದು, ಇವಾಗ ನೋಡಿ ಯಾವ ಪೊಸಿಷನಲ್ಲಿ ಇದ್ದೀನಿ, ನಮ್ಮ ಮ್ಯಾನೇಜರ್ ನಾನು ಹಂಗೆ ಹಿಂಗೆ ಅಂತ. ನಾನು ನೀವು ಏನಾದರೂ ಹೇಳ್ಕೊಳ್ಳಿ, ನನಗೆ ಬಿಟ್ಬಿಡಿ ಸಾಕು ಅಂತ ಮೈಂಡಲ್ಲಿ. ಅಷ್ಟೆಲ್ಲ ಒಂದು ಅರ್ಧ ಅವರ್ ಅವ್ರು ನನಗೆ ಲೆಕ್ಚರ್ ಕೊಟ್ಟರು. ಅದಾದಮೇಲೆ ಇಲ್ಲ ಇಲ್ಲ ನಮ್ಮ ಮನೇಲಿ ಬೈತಿದ್ದಾರೆ ಅಂತ ಹೇಳಿ ನಾನು ವಾಪಸ್ ಬಂದೆ. ಇವಾಗ ನನಗೆ ಅಲ್ಲಿ ಊಟ ಕೂಡ ಕೊಡಿಸಿದ್ರು, ಯಾಕಂದರೆ ಏನೂ ತಿಂದಿರ್ಲಿಲ್ವಲ್ಲ, ಆಲ್ಮೋಸ್ಟ್ ಅವಾಗ ಟೈಮ್ ಎರಡು ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಊಟ ಕೂಡ ಕೊಡಿಸಿದ್ರು. ಊಟ ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಅಲ್ಲಿ ಬಂದೆ ವಿಲ್ಸನ್ ಗಾರ್ಡನ್ ಅಂತ ಅನಿಸುತ್ತೆ. ನನಗೆ ಯಾವ ರೋಡು ಏನಂದರೆ ಏನೂ ಗೊತ್ತಿಲ್ಲ, ಯಾಕಂದರೆ ನಾನು ಫಸ್ಟಿಂದ ಡಿಗ್ರಿವರೆಗೂ ಕೂಡ ಒಂದೇ ಸ್ಕೂಲ್ ಒಂದೇ ಕಾಲೇಜ್ ಓದಿದ್ದು, ಅದು ನಮ್ಮ ಮನೆ ಹತ್ರನೇ ಇರೋದು. ಸೊ ಆರಾಮಾಗಿ ವಾಕಬಲ್ ಡಿಸ್ಟೆನ್ಸು ಹೋಗಿದ್ದು ನಡ್ಕೊಂಡು ಬಂದುಬಿಡ್ತಾ ಇದ್ದೆ. ಬಟ್ ಇದು ಬಸ್ಸಲ್ಲಿ ಫಸ್ಟ್ ಟೈಮ್ ನನಗೆ ಬಸ್ ರೂಟ್ ಗೊತ್ತಿಲ್ಲ, ಏನಂದರೆ ಏನೂ ಗೊತ್ತಿಲ್ಲ ನನಗೆ. ಸೊ ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಇವಾಗ ನಾನು ಬಸ್ಸಲ್ಲೆಲ್ಲ ಓಡಾಡಿ ಅಭ್ಯಾಸ ಇದೆ, ಅವಾಗ ಏನಂದರೆ ಏನೂ ಇಲ್ಲ. ಆಮೇಲೆ ಅಲ್ಲಿ ಹೋದೆ, ಬಸ್ ಸ್ಟಾಪ್ ಕೇಳಿದ್ರೆ ಅವರೆಲ್ಲೋ ತೋರಿಸ್ತಿದ್ದಾರೆ, ನಾನು ನಡ್ಕೊಂಡು ಹೋಗ್ತಿದ್ದೀನಿ, ಏನೂ ಸಿಗ್ತಿಲ್ಲ ಬಸ್ ಸ್ಟಾಪು. ಆಮೇಲೆ ಸರಿ ಅಂತೇಳಿ ಕಿರಣಿಗೆ ಕಾಲ್ ಮಾಡಿದೆ, ಯಾವುದೋ ನಂಬರ್ ತೊಗೊಂಡು ಅಲ್ಲಿ ಫೋನ್ ಇಸ್ಕೊಂಡು ಕಾಲ್ ಮಾಡಿ ಕಿರಣ್ಗೆ ಹಿಂಗೆ ಆಯಿತು ಅಂತ ಹೇಳಿದೆ. ಅವನು ಆಮೇಲೆ ಲೊಕೇಶನ್ ನೀಟಾಗಿ ನಾನು ಎಲ್ಲಿ ನಿಂತಿದ್ದೆ ಅಲ್ಲಿಗೆ ಬಂದು ನನ್ನ ಕರ್ಕೊಂಡು ಅಲ್ಲಿ ದೇವಸ್ಥಾನಕ್ಕೇನೋ ಹೋಗಿದ್ವಿ ಅನ್ಸುತ್ತೆ, ಹೋಗ್ಬಿಟ್ಟು ಆಮೇಲೆ ಕರ್ಕೊಂಡು ಬಂದು ಮನೆ ಹತ್ರ ಬಿಟ್ಟ. ಸೊ ಈ ಥರ ಆಗಿತ್ತು. ಸೊ ನಾನು ಏನೋ ಹೇಳೋಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ, ಬಟ್ ನೋಡಿ ಇದೆಲ್ಲ ನೆನಪಾಗೋಯ್ತು, ಇದೆಲ್ಲ ಕೂಡ share ಮಾಡ್ತಿದ್ದೀನಿ ನಿಮ್ಮ ಜೊತೆಲಿ. ಸೊ ಚೆನ್ನಾಗಿತ್ತು ಒಂಥರ, ಅವಾಗ ಒಂಥರ ಯಪ್ಪ ಅನಿಸ್ತಾ ಇರುತ್ತೆ, ಬಟ್ ಇವಾಗ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ಅದಾದಮೇಲೆ ಒಂದು ಕಡೆ ಜಾಯ್ನ್ ಆದೆ. ಜೂನ್ ಟ್ವೆಂಟಿ ನೈನ್ತ್ ಏನೋ ಜಾಯ್ನ್ ಆದೆ ಅನ್ಸುತ್ತೆ, ಜೂನ್ ಆರ್ ಜುಲೈ ಅಂದ್ಕೊಳ್ತೀನಿ. ಅದಾದಮೇಲೆ ಒಂದೂವರೆ ವರ್ಷ ಕೆಲಸ ಮಾಡಿ ಆಮೇಲೆ ಕಿರಣ್ ಒಟ್ಟಿಗೆ ಸೇರ್ಕೊಳ್ಳೋಣ ಅಂತ ಹೇಳಿ ಇಬ್ಬರು ಕೂಡ ಒಟ್ಟಿಗೆ ಸೇರ್ಕೊಂಡ್ವಿ. ಎರಡು ಕಂಪ್ನಿಯಲ್ಲಿ ಇಲ್ಲಿವರೆಗೂ ಕೆಲಸ ಮಾಡಿದೆ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಸೊ ಏನಕ್ಕೆ ಇದನ್ನೆಲ್ಲ ಇವಾಗ ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಂತಂದರೆ, ನಾನು ಐದು ವರ್ಷ ಆಗಿದೆ ನಾನು ಕೆಲಸ ಮಾಡಿ. ಐದು ವರ್ಷದಲ್ಲಿ ಒಂದು ರೂಪಾಯಿನ ಕೂಡ ಇಲ್ಲಿವರೆಗೂ ನಾನು ಸೇವ್ ಮಾಡಿಲ್ಲ ನನಗೆ ಅಂತ ಹೇಳಿ. ಏನಾದರೂ ತೊಗೊಂಡಿದ್ದೆ ನಾರ್ಮಲಾಗಿ ಬಟ್ಟೆ ಏನಾದರೂ ತೊಗೊಂಡಿರ್ಬೋದೇನೋ ಅಷ್ಟೇ. ಅದನ್ನು ಬಿಟ್ಟರೆ ದೊಡ್ಡ ಅಮೌಂಟಲ್ಲಿ ಏನೂ ತೊಗೊಂಡಿಲ್ಲ ನನಗೆ ಅಂತ. ಅಥವಾ ಇನ್ವೆಸ್ಟ್ಮೆಂಟ್ ಕೂಡ ಏನಂದರೆ ಏನೂ ಮಾಡಿಲ್ಲ, ಸೇವಿಂಗ್ಸ್ ಕೂಡ ಇಲ್ಲ ನನ್ನ ಹತ್ರ, ಒಂದು ರೂಪಾಯಿನೂ ಇಲ್ಲ. ಸೊ ಇವಾಗ ನನಗೆ ಮೆಟರ್ನಿಟಿ ಲೀವ್ ಇತ್ತಲ್ವ ಸಿಕ್ಸ್ ಮಂತ್ಸು. ಸೊ ಆ ಮೆಟರ್ನಿಟಿ ಲೀವ್ದು ನನಗೆ ಸ್ಯಾಲ್ರಿ ಬರಬೇಕಾಗಿತ್ತು ಸಿಕ್ಸ್ ಮಂತ್ಸ್ದು. ಫಸ್ಟ್ ಟೈಮ್ ಅಂತ ಅನಿಸುತ್ತೆ ನನಗೆ ಅಂತ ನಾನೇನೋ ತೊಗೊಂಡಿದ್ದು ಚಿನ್ನದಲ್ಲಿ. ನಾನು ಚಿನ್ನನೇ ಜಾ ನಾರ್ಮಲಾಗಿ ತೊಗೊಂಡಿಲ್ಲ. ಅಮ್ಮಂಗೆ ಲಾಸ್ಟ್ ಟೈಮ್ ಇಯರಿಂಗ್ಸ್ ಕೊಡಿಸ್ದೆ ಅಲ್ವಾ, ಅದೇ ಫಸ್ಟು ನಾನು ಪರ್ಚೇಸ್ ಮಾಡಿದ್ದು. ಅದು ಬಿಟ್ಟರೆ ನನಗೆ ಅಂತ ಹೇಳಿ ನಾನು ತೊಗೊತಿರೋಂತಹ ಫಸ್ಟ್ ಗೋಲ್ಡ್. ಸೊ ತುಂಬ ಖುಷಿ ಇದೆ ನನಗೆ ಅದ್ರ ಬಗ್ಗೆ ನಾನು ತೊಗೊಂಡಿದ್ದಕ್ಕೆ. ಯಾಕಂದರೆ ನನಗೆ ಪ್ರೆಗ್ನೆನ್ಸಿ ಇದ್ದಾಗ ನನಗೆ ಎಷ್ಟು ವಾಮಿಟ್ ಆಗ್ತಾಯಿತ್ತು ಅಂತ ಹೇಳಿದ್ದೀನಿ ನಿಮಗೆ ಒಂದು ವೀಡಿಯೋದಲ್ಲಿ. ಸೊ ಅಷ್ಟೆಲ್ಲ ಇದ್ರೂ ಕೂಡ ನಾನು ವರ್ಕ್ ಮಾಡ್ತಾಯಿದ್ದೆ. ಸೆವೆನ್ ಮಂತ್ವರೆಗೂ ವರ್ಕ್ ಮಾಡೋ ಪ್ಲ್ಯಾನಿಂಗ್ ಇತ್ತು, ಬಟ್ ಬೇಡ ಅಂತ ಹೇಳಿ ಕಿರಣ್ ಎಲ್ಲ ಬೈದ್ರು ಅಂತೇಳಿ ಫೈವ್ಗೆ ಸ್ಟಾಪ್ ಮಾಡಿದೆ. ಅವಾಗಿಂದ ಹೇಳ್ತಾನೆ ಇದ್ದೆ, ಏನು ತೊಗೊಂಡಿದ್ದೆ ತೋರಿಸು ಅಂತ ಕೇಳ್ತಿದ್ದೀರಲ್ವಾ, ಒಂದು ನಿಮಿಷ ಇರಿ. ಡೌನ್. ಸೊ ಶ್ರೀರಾಮ್ ಜ್ಯುವೆಲರ್ಸಲ್ಲಿ ತೊಗೊಂಡಿದ್ದು. ಬಾಕ್ಸ್ ಮಾತ್ರ ದೊಡ್ಡದಾಗಿದೆ ಅಷ್ಟೇ, ಒಳಗಡೆ ಇರೋದೇನು ಅಷ್ಟು ದೊಡ್ಡದಾಗಿಲ್ಲ. ಸೊ ಈ ಪುಟಾಣಿ ನೆಕ್ಲೆಸ್ನ ತೊಗೊಂಡೆ, ಇದ್ರ ಜೊತೆಲಿ ಇಯರಿಂಗ್ಸ್ ಕೂಡ ಇದೆ. ಬಟ್ ನಾನು ನೆಕ್ಲೆಸ್ ತೊಗೊಳ್ಳೋಣ ಅಂತ ಹೋಗಿದ್ದು, ಬಟ್ ಅದ್ರ ಜೊತೆಲಿ ಇಯರಿಂಗ್ಸ್ ಕೂಡ ಇತ್ತು. ಸೊ ಇದು ಡಿಸೈನ್ ಕೂಡ ತುಂಬಾ ಯುನೀಕ್ ಆಗಿದೆ. ಬೇರೆದೆಲ್ಲ ಇತ್ತು, ಒಂದು ನೋಡಿದ್ವಿ ಅದು ಇಷ್ಟ ಆಗಿತ್ತು, ಬಟ್ ಅದೊಂದು ಸ್ವಲ್ಪ ರೇಟ್ ಜಾಸ್ತಿ ಅಂದ್ಬಿಟ್ಟು ಅದನ್ನು ತೊಗೊಳ್ಳಿಲ್ಲ. ಸೊ ಎರಡು ಸೆಲೆಕ್ಟ್ ಮಾಡಿದ್ವಿ. ಎರಡರಲ್ಲಿ ಅಮ್ಮನಿಗೆ ಮತ್ತು ಕಿರಣ್ಗೆ ಇಬ್ಬರಿಗೂ ಕೂಡ ಈ ಡಿಸೈನ್ ಇಷ್ಟ ಆಯಿತು. ಸೊ ಸರಿ ಅಂತ ಹೇಳಿ ತೊಗೊಂಡೆ. ಬಟ್ ನನಗೆ ಇದರಲ್ಲಿ ಡಿಸೈನ್ ನನಗೆ ನೆಕ್ಲೆಸ್ ಇಷ್ಟ ಆಯಿತು, ಬಟ್ ಇಯರಿಂಗ್ಸ್ ನನಗೇನು ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ, ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಚೆನ್ನಾಗಿದೆ ಅಂತ ಇಬ್ಬರೂ ಹೇಳಿದ್ರಲ್ಲ ಅಂತ ಹೇಳಿ ನಾನು ತೊಗೊಂಡೆ. ಚೆನ್ನಾಗಿದೆ ಇವಾಗ. ಅಂದರೆ ಅವಾಗ ತೊಗೊಂಡಿದ್ದು ಸ್ಟಾರ್ಟಿಂಗ್ ನಂಗೆ ಒಂದು ಸ್ವಲ್ಪ ಸ್ಯಾಟಿಸ್ಫೈ ಇರಲಿಲ್ಲ ಇಯರಿಂಗ್ಸು, ಬಟ್ ಇವಾಗ ಚೆನ್ನಾಗಿದೆ. ಆ್ಯಂಡ್ ಅವರು ಕೂಡ ಹೇಳ್ತಾ ಇದ್ರು ಶಾಪಲ್ಲಿ, ಸೊ ನೀವು ಹಾಕೊಂಡ್ಮೇಲೆ ನಿಮಗೆ ಅದು ಲುಕ್ ಗೊತ್ತಾಗುತ್ತೆ, ಇವಾಗ ನಿಮಗೇನು ಅಷ್ಟು ಕರೆಕ್ಟಾಗಿ ಗೊತ್ತಾಗಲ್ಲ ಅಂತ. ಅದು ನಿಮಗೆ ವೇರ್ ಮಾಡಿ ಕೂಡ ತೋರಿಸ್ತೀನಿ, ಯಾಕಂದರೆ ಇದರಲ್ಲಿ ಡಿಸೈನ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಅಂದರೆ ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಯಾಕಂದರೆ ನನ್ನ ಕ್ಯಾಮ್ರಾ ಗಬ್ಬಿಡ್ದೋಗಿದೆ, ಅದು ಏನಾಗಿದೆ ಅಂತಲೇ ಗೊತ್ತಿಲ್ಲ, ಬ್ಲರ್ ಬ್ಲರ್ ಬರ್ತಿದೆ ಅಂತ ಅನ್ನಿಸ್ತಿದೆ, ಫುಲ್ ಕ್ಲಾರಿಟಿನೇ ಇಲ್ಲ. ಫಸ್ಟ್ ತುಂಬ ಕ್ಲಿಯರಾಗಿ ಬರ್ತಿತ್ತು. ಸೊ ಇದನ್ನ ವೇರ್ ಮಾಡಿ ಕೂಡ ತೋರಿಸ್ತೀನಿ, ಯಾಕಂದರೆ ಈ ಔಟ್ಫಿಟ್ ಮೇಲೆ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಹಾಗಾಗಿ ನಿಮಗೆ ಬೇರೆ ಔಟ್ಫಿಟ್ ಮೇಲೆ ಹಾಕಿ ತೋರಿಸ್ತೀನಿ.
ಇದೇ ಡಿಸೈನ್ ಗೈಸ್, ನಾನು ಆವಾಗಲೇ ಹೇಳ್ದಂಗೆ ಇದೊಂದು ಸ್ವಲ್ಪ ಯುನೀಕ್ ಆಗಿದೆ ಡಿಸೈನು. ಒಂದು ಮೂರ್ನಾಲ್ಕು ಸೆಲೆಕ್ಟ್ ಮಾಡಿದ್ವಿ, ಅದರಲ್ಲಿ ಫೈನಲಾಗಿ ಎರಡು ನೋಡಿದೆ. ಬಟ್ ಎರಡರಲ್ಲಿ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಾನು ವೇರ್ ಮಾಡಿದಾಗ. ಸೊ ಹಾಗಾಗಿ ಕಿರಣ್ಗೆ ಅಮ್ಮಗೆ ಇದೇ ಇಷ್ಟ ಆಯಿತು ಅಂತ ಹೇಳಿ ನಾನು ಇದನ್ನೇ ತೊಗೊಂಡೆ. ಆ್ಯಕ್ಚುಲಿ ಹೇಳಬೇಕಂತಂದರೆ ನನಗೆ ಗೋಲ್ಡ್ ಪರ್ಚೇಸ್ ಮಾಡುವಂತಹ ಪ್ಲ್ಯಾನೇ ಇರಲಿಲ್ಲ ಗೈಸ್. ಸೊ ನನ್ನ ಪ್ಲ್ಯಾನೇ ಬೇರೆ ಇತ್ತು. ನಂಗೆ ಸ್ಯಾಲ್ರಿ ಬಂದರೆ ಅದನ್ನು ತೊಗೊಳ್ಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ, ಬಟ್ ಆ ಬಜೆಟಲ್ಲಿ ಬರಲ್ಲ ಅಂತ ಹೇಳಿಬಿಟ್ಟು ಅಮೌಂಟ್ ಹಾಗೆ ಇಟ್ಟರೆ ಖರ್ಚಾಗತ್ತೆ ಅಂತ ಹೇಳಿ ಗೋಲ್ಡ್ನ ತೊಗೊಂಡೆ. ಆಗಲೇ ನಾನು ವರ್ಕ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತಾ ಹೇಳಿದೆ, ನಾನು ಐದು ವರ್ಷ ಕೆಲಸ ಮಾಡಿದ್ದೀನಿ ಬಟ್ ಒಂದು ರೂಪಾಯಿ ಕೂಡ ಸೇವ್ ಮಾಡಿಲ್ಲ ಅಂತ. ಬಟ್ ನೀವ್ಯಾರಾದರೂ ವರ್ಕ್ ಮಾಡ್ತಿದ್ರೆ ದಯವಿಟ್ಟು ಆ ಥರ ತಪ್ಪನ್ನ ಮಾಡಬೇಡಿ. ಅಟ್ಲೀಸ್ಟು ತಿಂಗಳಿಗೆ ಎರಡು ಸಾವಿರ ಆದರೂ ಎತ್ತಿಡಿ, ತುಂಬಾ ಯೂಸ್ ಆಗುತ್ತೆ ಅದು. ಇಯರಿಂಗ್ಸ್ ಬಂದು ನನಗೆ ಸ್ಟಡ್ ಥರ ಇರೋದು ಬೇಕಾಗಿತ್ತು, ಬಟ್ ಇದೊಂದು ಸ್ವಲ್ಪ ಉದ್ದ ಇದೆ ಅಂತ ಅನಿಸುತ್ತೆ, ಬಟ್ ಅಷ್ಟೊಂದೇನಿಲ್ಲ. ಹಾಕ್ಕೊಂಡು ನೋಡಿದ್ಮೇಲೆ ನನಗೆ ಕರೆಕ್ಟಾಗಿ ಅನ್ನಿಸ್ತಿದೆ ಇವಾಗ. ಸೊ ಈ ಥರ ಇದೆ ಹತ್ತಿರದಿಂದ ಡಿಸೈನು. ಸೊ ಹೇಗೆ ಕಾಣಿಸ್ತಿದೆ ನನಗೆ ಅಂತ ಹೇಳಿ comment ಮಾಡಿ. ಬೇರೆ ಎಲ್ಲ ಡಿಸೈನ್ಸ್ಗಿಂತ ಈ ಡಿಸೈನ್ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಇದನ್ನೇ ನಾನು ಪರ್ಚೇಸ್ ಮಾಡಿದೆ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಸೊ ನನ್ನೊಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕೆಲಸದಲ್ಲಿ ಅನ್ನೋದನ್ನು ನಿಮ್ಮ ಜೊತೆ share ಮಾಡಿದ್ದೀನಿ ಅಷ್ಟೇ, ಏನೇನಿಲ್ಲ. ಸೊ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.